ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲಿನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ.
ಫ್ರೆಂಡ್ಸ್, ಇಲ್ಲಿ ಮೊದಲಿಗೆ ಶಾರದಾ ಟೆನ್ಷನ್ ಮಾಡಿಕೊಂಡು ಲ್ಯಾಪ್ಟಾಪ್ ಇಲ್ಲ ಅಂತ ದಶರಥನ ಹತ್ರ ಮಾತಾಡಬೇಕು ಅಂತ ಬರ್ತಾ ಇರ್ತಾರೆ. ಆವಾಗ ಸೆಕ್ಯೂರಿಟಿ ತಡೆದ್ಬಿಟ್ಟು ಒಳಗಡೆ ಯಾರನ್ನೂ ಕಳ್ಸಮ್ಮ, ನೀವು ಯಾರು ಆಯಿತಾ, ಅಪಾಯಿಂಟ್ಮೆಂಟ್ ಇಲ್ದಲೆ ಒಳಗಡೆ ಯಾರೂ ಹೋಗಂಗಿಲ್ಲ ಅಂತ ಅಂದಾಗ ನಾನು ದಶರಥ ಸರ್ನ ನೋಡಬೇಕು, ಮಾತಾಡಿಸ್ಬೇಕು, ಪ್ಲೀಸ್ ಬಿಡಿ ಸರ್ ಅಂತ ರಿಕ್ವೆಸ್ಟ್ ಮಾಡ್ತಾ ಇರ್ತಾಳೆ. ಆದರೂ ಸಹ ಸೆಕ್ಯೂರಿಟಿ ಬಿಡ್ತಾ ಇರಲ್ಲ. ಅಷ್ಟೊತ್ತಿಗೆ ಅಲ್ಲಿ ಸಿದ್ಧಾರ್ಥ್ ಬಂದುಬಿಟ್ಟು ಸಿದ್ದು ಕೇಳ್ತಾ ಇರ್ತಾನೆ, ಎಲ್ಲಿ ಲ್ಯಾಪ್ಟಾಪು ಶಾರದಾ ಅವರೇ ತೊಗೊಬಂದ್ರ, ಬನ್ನಿ ಕೊಡಿ ಕೊಡಿ ಅಂದಾಗ ಕಣ್ಣೀರು ಹಾಕ್ತಾ ಇರ್ತಾಳೆ. ಏನಾಯಿತು, ಯಾಕೆ ಕಣ್ಣೀರು ಹಾಕ್ತಿದ್ದೀರಾ, ಏನಾಯಿತು ಅಂತ ಅಂದಾಗ ಈ ಥರ ತುಂಬ ಇಂಪಾರ್ಟೆಂಟ್ ಅಂತ ಲ್ಯಾಪ್ಟಾಪ್ನ ಅಮ್ಮ ಕೊಟ್ಟು ಕಳಿಸಿದ್ರು, ಆದರೆ ನಾನು ತೊಗೊಂಡೇ ಬರ್ತಾ ಇದ್ದೆ, ದಾರಿಲಿ ಬರಬೇಕಾದ್ರೆ ಯಾರೋ ಒಬ್ಬ ವ್ಯಕ್ತಿ ಈ ಥರ ಬಿದ್ದಿದ್ದ, ಅವನಿಗೆ ನಾನು ಎಲ್ಪ್ ಮಾಡೋಣ ಅಂತ ಹೋದೆ, ಬಂದು ನೋಡೋ ಅಷ್ಟಕ್ಕೆ ಲ್ಯಾಪ್ಟಾಪ್ ಇರಲಿಲ್ಲ ಅಂತ ಹೇಳ್ದಾಗ ಕಣ್ಣೀರು ಹಾಕ್ಕೊಂಡು ಹೇಳ್ತಾ ಇರೋದನ್ನು ನೋಡಿ ಸಿದ್ದು ತುಂಬ ಬೇಜಾರು ಮಾಡಿಕೊಂಡು ಟೆನ್ಷನ್ ಮಾಡ್ಕೋತಾ ಇರ್ತಾನೆ. ಸರಿ ಆಯಿತು, ನಾನು ನೋಡ್ಕೋತೀನಿ, ನೀವು ಮನೆಗೆ ಹೋಗಿ ಯಾರಿಗೂ ಸಹ ಲ್ಯಾಪ್ಟಾಪು ಕಳೆದೋಗಿದೆ ಅಂತ ಹೇಳ್ಬೇಡಿ ಅಂತ ಅನ್ಬೇಕಾದ್ರೆ, ಇಲ್ಲ ನಾನು ಮಾಡಿದ ತಪ್ಪಿಗೆ ನೀವು ಯಾಕೆ ಪಶ್ಚಾತ್ತಾಪ ಪಡ್ತಾ ಇದ್ದೀರಾ, ನಾನೇ ಹೋಗಿ ಸಾರಿ ಕೇಳ್ತೀನಿ, ದಶರಥ ಸರ್ ಏನು ಮಾಡ್ತಾರೋ ಇಲ್ವೋ ನನಗೆ ಗೊತ್ತಿಲ್ಲ ಆಯಿತಾ, ಅವ್ರ ಕೋಪನ ನನಗೆ ನೋಡೋಕ್ಕೂ ಭಯ ಆಗ್ತಾಯಿದೆ, ಆದರೂ ಸಹ ನಾನು ಹೋಗ್ತೀನಿ ಅಂತ ಹೇಳ್ತಾ ಇರಬೇಕಾದ್ರೆ ಏನು ಬೇಡ ಆಯಿತಾ, ಮಾವನ ಹತ್ರ ನಾನು ಹೇಗಾದರೂ ಮ್ಯಾನೇಜ್ ಮಾಡ್ಕೋತೀನಿ, ನೀವು ದಯವಿಟ್ಟು ಮನೆಗೆ ಹೊರಡಿ, ಯಾರಿಗೂ ಹೇಳ್ಬೇಡಿ ಅಂತ ಈ ಕಡೆ ಶಾರದನ ಕಳಿಸ್ತಾ ಇರ್ತಾನೆ. ಶಾರದಾ ಕಣ್ಣೀರು ಹಾಕ್ಕೊಂಡು ಹಾಗೆ ಹೊರಗಡೆ ಬರ್ತಾಳೆ. ಇನ್ನೊಂದು ಕಡೆ ಸಿದ್ದು ಟೆನ್ಷನ್ ಮಾಡ್ಕೋತಿರ್ತಾನೆ, ಏನಂತ ಹೇಳಿ ಮಾವನ ಕೋಪನ ನಾನು ಹೇಗೆ ಕಂಟ್ರೋಲ್ ಮಾಡ್ಕೊಳ್ಳಿ, ಇದು ಬೇರೆ ತುಂಬ ಇಂಪಾರ್ಟೆಂಟ್ ಪ್ರಾಜೆಕ್ಟ್ ಆಯಿತಾ, ಈ ಪ್ರಾಜೆಕ್ಟ್ ಕೈ ತಪ್ಪೋದ್ರೆ ನಮಗೆ ತುಂಬ ಬಿಸ್ನೆಸ್ಸಲ್ಲಿ ಲಾಸ್ ಆಗುತ್ತೆ, ಏನಪ್ಪ ಮಾಡಲಿ ದೇವ್ರೆ ಅಂತ ಟೆನ್ಷನ್ ಮಾಡಿಕೊಂಡು ಹಾಗೆ ಹೊರಗಡೆ ಯೋಚನೆ ಮಾಡ್ತಾ ಇರಬೇಕಾದ್ರೆ ಈ ಕಡೆ ಇದೇನು ಜೋ ಇನ್ನೂ ಬಂದೇ ಇಲ್ವಲ್ಲ, ಲ್ಯಾಪ್ಟಾಪ್ನ ಕಳಿಸಿದ್ಲ ನಿಮ್ಮಮ್ಮ ಅಂದಾಗ, ಹೌದು ಡ್ಯಾಡಿ ಮಮ್ಮ ಕಳಿಸಿದಾರೆ ಆಯಿತಾ, ಇನ್ನೇನು ಶಾರದಾ ತಂದು ಕೊಡ್ತಾ ಇರ್ಬೋದು ಕೇಳಿ ಅಂತ ಅಂದಾಗ ಈ ಕಡೆ ದಶರಥ ಸಿದ್ಧಾರ್ಥ್ಗೆ ಕಾಲ್ ಮಾಡಿದಾಗ, ಎಲ್ಲಿದೆಯಾ ಸಿದ್ದು, ಬೇಗ ಬಾ, ಇಷ್ಟೊತ್ತಿಗೆ ಲ್ಯಾಪ್ಟಾಪ್ ಬಂದಿರಬೇಕಲ್ವ, ಶಾರದಾ ಕೊಟ್ಟೋಗಿದ್ದಾಳಲ್ವ, ತಗೋಬಾ ಅಂದಾಗ, ಹಾಂ ಸರಿ ಮಾವ ಬರ್ತೀನಿ ಅಂತ ಈ ಕಡೆ ಸಿದ್ದು ಹೇಳ್ತಾ ಇರ್ತಾನೆ. ಆದರೂ ಸಹ ಬರ್ತಾ ಇರಲ್ಲ. ಆವಾಗ ಇದೇನು ಜೋ ಇನ್ನೂ ಬಂದೇ ಇಲ್ವಲ್ಲ, ಅವನು ಯಾಕೆ ಇಷ್ಟೊಂಥರ ಲೇಸಿ ಆಗಿದ್ದಾನೆ ಅಂದಾಗ, ಇರಿ ಡ್ಯಾಡಿ ನಾನು ಸಹ ಮಾಡ್ತೀನಿ ಅಂತ ಮಾಡಿಬಿಟ್ಟು, ಬಾ ಸಿದ್ದು, ಇದೆಷ್ಟು ಇಂಪಾರ್ಟೆಂಟ್ ಪ್ರಾಜೆಕ್ಟ್ ಅಂತ ನಿನಗೆ ಗೊತ್ತು ತಾನೆ, ಆದರೂ ಸಹ ಯಾಕೆ ಈ ಥರ ನೆಗ್ಲೆಕ್ಟ್ ಮಾಡ್ತಾ ಇದೆಯಾ, ಬೇಗ ಬಾ ಪ್ರಾಜೆಕ್ಟ್ನ, ಇಲ್ಲಿ ಆಲ್ರೆಡಿ ಕ್ಲೈಂಟ್ ಎಲ್ಲ ಬಂದಿದ್ದಾರೆ, ಬಾ ಬಾ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಇದೇನಿದು ಜ್ಯೋತಿಕನು ಈಗ ಅಂದ್ಲಲ್ಲ ಅಂದ್ಬಿಟ್ಟು ಆ ಕಡೆ ಸಿದ್ದು ಬರ್ತಾನೆ. ಬಂದುಬಿಟ್ಟು ಇದೇನಿದು ಬರೀ ಕೈಲಿ ಬರ್ತಾ ಇದೆಯಲ್ಲ, ಏನೂ ಇಲ್ವಲ್ಲ ಅಂತ ದಶರಥ ಶಾಕಾಗಿ ನೋಡ್ತಾ ಇರ್ತಾನೆ. ಈ ಥರ ಬರ್ತಾ ಇದ್ದೆ ಲ್ಯಾಪ್ಟಾಪ್ನ ಕೊಟ್ಟೋದ್ಲು ಶಾರದಾ, ಆದರೆ ನಾನು ತೊಗೊಂಡು ಬರ್ತಾ ಇದ್ದೆ, ಈ ಥರ ಚಿಕ್ಕ ಆಕ್ಸಿಡೆಂಟ್ ಆಗಿ ಲ್ಯಾಪ್ಟಾಪ್ ಮಿಸ್ ಆಯಿತು ಅಂದಾಗ, ಏನು ಇಷ್ಟು ಲೇಸಿಯಾಗಿ ಹೇಳ್ತಾ ಇದೆಯಲ್ಲ ಲ್ಯಾಪ್ಟಾಪ್ ಮಿಸ್ ಆಯಿತು ಅಂತ, ಇದು ಎಷ್ಟು ದೊಡ್ಡ ಪ್ರಾಜೆಕ್ಟ್ ಅಂತ ನಿನಗೆ ಗೊತ್ತಲ್ವ ಸಿದ್ದು, ಆದರೂ ಸಹ ಈ ಥರ ಮಾಡಿದ್ಯಾ, ನೀನು ಈ ಥರ ಉದಾಸೀನ ಮಾಡ್ತೀಯ ಅಂದರೆ ನನಗೆ ನಂಬಕ್ಕೆ ಆಗ್ತಿಲ್ಲ ಅಂತ ದಶರಥ ಕೋಪ ಮಾಡಿಕೊಂಡು ಬೈತಾ ಇರ್ತಾನೆ. ಇನ್ನೊಂದು ಕಡೆ ಜ್ಯೋತಿಕ ಹೇಳ್ತಾ ಇರ್ತಾಳೆ, ಇವಾಗಲೂ ಸಹ ಕೆಲಸದವ್ರನ್ನ ವಹಿಸ್ಕೊಂಡೆ ಮಾತಾಡ್ತಿದ್ಯಾ, ನಡೆದಿದ್ದು ಬೇರೆ ವಿಷಯ ಆದರೂ ಸಹ ನನಗೆ ಅದೆಲ್ಲ ಗೊತ್ತು, ಈ ಥರ ಮಾತಾಡ್ತಾ ಇದ್ದಿಲ್ಲ ಸಿದ್ದು, ನಿನಗೇನಾಗಿದೆ, ಅವಳಿಗೋಸ್ಕರ ನೀನು ಡ್ಯಾಡ್ ಹತ್ರ ಬೈಸ್ಕೋತಾ ಇದೆಯಾ ಅಂತ ಅಂದ್ಬಿಟ್ಟು ಹೇಳ್ತಾ ಇರ್ತಾಳೆ. ಸಿದ್ದು ನಿಜ ಹೇಳು, ನೀನು ಈ ಥರ ಕೇರ್ಲೆಸ್ ಪರ್ಸನ್ ಅಲ್ಲ ಆಯಿತಾ, ನಡೆದಿದ್ದೇನು ನಿಜವಾಗ್ಲೂ ಶಾರದಾ ಕೊಟ್ಲ ಲ್ಯಾಪ್ಟಾಪ್ ಅಂದಾಗ ನಿಜವಾಗ್ಲೂ ಕೊಟ್ಟರು, ಆದರೆ ಈ ಥರ ಎಲ್ಲ ಆಯಿತು ಅಂತ ಅಂದ್ಬಿಟ್ಟು ಸಿದ್ದು ಮತ್ತೆ ಸುಳ್ಳು ಹೇಳ್ತಾ ಇರ್ತಾನೆ. ಡ್ಯಾಮಿಡ್, ಅವನಿಗೋಸ್ಕರ ಇವನ್ನೆಲ್ಲ ರಿಸ್ಕ್ ತೊಗೋತಿದ್ದಾರೆ, ಅವಳಿಗೋಸ್ಕರ ಇವನು ತುಂಬ ರಿಸ್ಕ್ ತೊಗೋತಿದ್ದಾನೆ ಅಂತ ತನ್ನ ಮನಸ್ಸಲ್ಲಿ ಬೈಕತ್ತಾ ಇರ್ತಾಳೆ. ಕ್ಲೈಂಟ್ ಎಲ್ಲ ಬೈತಾ ಇರ್ತಾರೆ, ಏನಿದು ದಶರಥ, ಹಾಂ ನಿಮ್ಮ ಆಫೀಸ್ಗೆ ನಾವು ಬಂದಿದ್ದೀವಿ, ನೋಡಿದರೆ ಈ ಥರ ಅವಮಾನ ಮಾಡ್ತಾ ಇದ್ದೀರಾ ಆಯಿತಾ, ಇದು ದೊಡ್ಡ ಎಷ್ಟು ಬಿಸ್ನೆಸ್ಸು ಆಯಿತಾ, ನೀವು ಈ ಥರ ಲೇಜಿ ಪರ್ಸನ್ ಅಂತ ನನಗೆ ಗೊತ್ತಿರಲಿಲ್ಲ ಅಂದಾಗ ದಯವಿಟ್ಟು ಕ್ಷಮಿಸಿ, ಈ ಥರ ಲ್ಯಾಪ್ಟಾಪ್ ಮಿಸ್ ಆಗಿದೆ, ಆದರೆ ನಮಗೆ ಈ ಪ್ರಾಜೆಕ್ಟ್ ತುಂಬಾ ಇಂಪಾರ್ಟೆಂಟು, ತುಂಬ ಲಾಸ್ ಆಗುತ್ತೆ, ಆದರೆ ಲಾಸ್ ಆಗೋ ರೀತಿ ಮಾಡಬೇಡಿ ಅಂತ ಅಂದಾಗ ನಿಮ್ಮ ಸಿ ಎಲ್ಲ ನಿಮ್ಮ ಸಿ ಇ ಒ ಇಂದ ಆಗಿದ್ದಾಯ್ತಾ, ಈ ಥರ ಸಿ ಇ ಒ ಮಾಡಿದರೆ ಇನ್ನೇನಾಗುತ್ತೆ, ಅವ್ರು ನೋಡಿ ಉದಾಸೀನ ಮಾಡಿಕೊಂಡು ನಿಂತಿದ್ದಾರೆ ಅಂತ ಹೇಳ್ತಾ ಇರ್ತಾರೆ. ಆವಾಗ ದಶರಥನೂ ಸಹ ತುಂಬ ಕೋಪ ಮಾಡ್ಕೋತಾ ಇರ್ತಾನೆ. ಈ ಕಡೆ ಸಿದ್ದುನೂ ಸಹ ಬೇಜಾರು ಮಾಡಿಕೊಂಡು ನನ್ನಿಂದ ಮಿಸ್ಟೇಕ್ ಆಗಿದೆ, ಟೂ ಡೇಸ್ ಟೈಮ್ ಕೊಡಿ, ಅಷ್ಟರೊಳಗೆ ಈ ಪ್ರಾಜೆಕ್ಟ್ನ ನಾನು ರೆಡಿ ಮಾಡಿ ಇನ್ನೊಂದು ದಿನ ನಾನು ಅರೇಂಜ್ ಮಾಡ್ತೀನಿ ಅಂತ ಅಂದಾಗ ಇದೆಲ್ಲ ನಮಗೆ ಆಗಲ್ಲ ಆಯಿತಾ, ಇನ್ನೊಂದು ಸಲ ಬೇಕಾದರೆ ನೋಡೋಣ ಅಂತ ಎಲ್ಲ ಕ್ಲೈಂಟು ಬೇಜಾರು ಮಾಡ್ಕೋತಾ ಇರಬೇಕಾದ್ರೆ ಈ ಕಡೆ ಶಾರದಾ ಮನೆಗೆ ಹೋಗ್ತಾಳೆ. ಮನೆಗೆ ಹೋಗ್ತಾ ಇರ್ತಾಳೆ ಸೈಕಲಲ್ಲಿ, ಮನೆ ಹತ್ರ ನೆನೆಸ್ಕೊಂಡು ಆಗಿದ್ದ ಘಟನೆ ಎಲ್ಲ ನೆನಪಿಸ್ಕೊಂಡು ಹೋಗ್ತಾ ಇರ್ತಾಳೆ. ಕಣ್ಣೀರು ಹಾಕ್ಕೊಂಡು ಹಾಗೆ ಅಲ್ಲೇ ಕೂತ್ಕೊಬಿಡ್ತಾಳೆ. ಈ ಕಡೆ ಜಲಜ ನೋಡಿಬಿಟ್ಟು ಏನಾಯಿತು, ಯಾಕೆ ಈ ಥರ ಅಳ್ತಾ ಇದ್ದಾಳಲ್ಲ ಶಾರದಕ್ಕ ಅಂದ್ಬಿಟ್ಟು, ಏನಾಯಿತು ಶಾರದಕ್ಕ, ಏನಾದರೂ ಗಾಡಿಯಿಂದ ಬಿದ್ಯಾ ಅಥವಾ ಏನಾದರೂ ಸಮಸ್ಯೆನಾ, ಯಾಕೆ ಹಿಂಗೆ ಅಳ್ತಿದ್ಯಾ ಅಂದಾಗ ಈ ಥರ ನಡಿಬಾರ್ದು ಘಟನೆ ಎಲ್ಲ ನಡೀತು, ನನ್ನಿಂದ ಇವಾಗ ಸಿದ್ದು ಸರು ತಲೆ ಮರೆಸ್ಕೊಳ್ಳೋ ಹಾಗಾಗಿದೆ, ಈ ಥರ ಅಮ್ಮ ತುಂಬ ಇಂಪಾರ್ಟೆಂಟ್ ಅಂತ ಸುಮಿತ್ರಮ್ಮ ಫೈಲ್ ಕೊಟ್ಟಿದ್ದರು, ಆದರೆ ನಾನು ಆ ಲ್ಯಾಪ್ಟಾಪ್ನ ಈ ಥರ ಮಿಸ್ ಮಾಡ್ಕೊಬಿಟ್ಟೆ, ನನ್ನಿಂದ ಈ ಥರ ದೊಡ್ಡ ಅನಾಹುತ ಆಯಿತು ಅಂತ ಅನ್ಬೇಕಾದ್ರೆ ಅಮ್ಮನ ಹತ್ರ ಹೇಳೋಣ ಆಯಿತಾ, ಏನೂ ಆಗಲ್ಲ, ಅವರು ಅರ್ಥ ಮಾಡ್ಕೋತಾರೆ, ಸಮಾಧಾನ ಮಾಡ್ಕೊ ಅಂತ ಇಲ್ಲಿ ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಕ್ಲೈಂಟ್ ಎಲ್ಲ ನಾವು ಹೋಗ್ತೀವಿ ಆಯಿತಾ, ನಮಗೆ ಇದು ಬೇಡ ಪ್ರಾಜೆಕ್ಟ್ ಅಂತ ಹೇಳ್ತಾ ಇರ್ಬೇಕಾದ್ರೆ ಸಿದ್ದು ದಯವಿಟ್ಟು ನನ್ನ ಕ್ಷಮಿಸಿ ಮಾವ, ನನ್ನಿಂದ ತಪ್ಪಾಯಿತು ಅಂತ ಬೇಜಾರು ಮಾಡಿಕೊಂಡು ಮನೆಗೆ ಅಂತ ಬರ್ತಾ ಇರ್ತಾನೆ. ಅಷ್ಟೊತ್ತಿಗೆ ಈ ಕಡೆ ಜ್ಯೋತಿಕಾಗೆ ಅವಳ ತಮ್ಮ ನವಿ ಕಾಲ್ ಮಾಡಿಬಿಟ್ಟು ಅಕ್ಕ ಇಲ್ಲಿಗೆ ಹೊರಗಡೆ ಬನ್ನಿ ಅಂತ ಕರಿತಾ ಇರ್ತಾನೆ. ಅವಾಗ ಎಲ್ಲ ಕಡೆ ನೋಡ್ತಾ ಇರ್ತಾಳೆ, ಸಿ ಸಿ ಕ್ಯಾಮ್ರಾ ಎಲ್ಲ ನೋಡಿ ಕಾಣ್ದಂಗೆ ಹೋಗ್ಬಿಟ್ಟು ನೀನು ಅಂದ್ಕೊಂಡಂಗೆ ಲ್ಯಾಪ್ಟಾಪ್ ತಂದಿದ್ದೀನಿ ತಗೋ ಅಕ್ಕ ಅಂತ ಕೊಟ್ಟಾಗ ತುಂಬ thanks ಆಯಿತಾ, ಆಮೇಲೆ ನಿನಗೆ ಕಾಲ್ ಮಾಡ್ತೀನಿ, ಯಾರು ನೋಡ್ದಂಗೆ ಹುಷಾರಾಗಿ ಹೋಗು ಅಂತ ಕಳಿಸ್ಬಿಟ್ಟು ಲ್ಯಾಪ್ಟಾಪ್ನ ತನ್ನ ರೂಮ್ ತನ್ನ ಚೇಂಬರ್ಗೆ ತೊಗೊಬಂದ್ಬಿಟ್ಟು ಇದೇ ಅಲ್ವಾ ಬೇಕಾಗಿದ್ದು ನನಗೂ, ಇದೇ ಪ್ರಾಜೆಕ್ಟ್ ಅಂದ್ಬಿಟ್ಟು ತನ್ನ ಪೆನ್ ಡ್ರೈವ್ ಎಲ್ಲನೂ ಸಹ ಕಾಪಿ ಮಾಡ್ಕೊಬಿಟ್ಟು ಆ ಲ್ಯಾಪ್ಟಾಪ್ನ ಕಾಣ್ದಂಗೆ ಬಚ್ಚಿಟ್ಬಿಟ್ಟು ಹೋಗ್ತಾ ಇರ್ತಾಳೆ. ಈ ಕಡೆ ಕ್ಲೈಂಟ್ ಎಲ್ಲ ಹೊರಗಡೆ ಬರ್ತಾ ಇರಬೇಕಾದ್ರೆ ಎಕ್ಸ್ಕ್ಯೂಸ್ ಮೀ ಒಂದು ನಿಮಿಷ ಆಯಿತಾ, ಟೂ ಮಿನಿಟ್ಸ್ ನಾನು ಈ ಪ್ರಾಜೆಕ್ಟ್ನ ಎಕ್ಸ್ಪ್ಲೈನ್ ಮಾಡ್ತೀನಿ ಅಂತ ಅನ್ಬೇಕಾದ್ರೆ ಏನು ಇಷ್ಟ ತನಕ ನಾಟಕ ಮಾಡ್ತಾ ಇದ್ರಾ, ಇವಾಗ ಲ್ಯಾಪ್ಟಾಪ್ ಇಲ್ಲ ಅಂತ ಹೇಳ್ತಿದ್ರೆ ಈಗ ಸಡನ್ನಾಗಿ ಹೇಗೆ ಸಿಕ್ತು ಅಂದಾಗ ಅದೆಲ್ಲ ಒಂದು ಮಿಸ್ಟೇಕ್ ಆಗಿದೆ, ಆದರೆ ನಾನೊಂದು ಪ್ಲ್ಯಾನ್ ಮಾಡಿದ್ದೀನಿ ಆಯಿತಾ ಪ್ರಾಜೆಕ್ಟು, ಅದನ್ನು ಟೂ ಮಿನಿಟ್ಸ್ ನೋಡಿ ಅಂತ ಅಂತ ಹೇಳ್ತಾ ಇರ್ತಾಳೆ ಜ್ಯೋತಿಕಾ. ಆವಾಗ ದಶರಥ ಬೇಡ ಅದೆಲ್ಲ ತಪ್ಪಾಗುತ್ತೆ ಅಂದಾಗ ಇಲ್ಲ ಡ್ಯಾಡ್ ನೀವು don't worry, tension ಮಾಡ್ಕೋಬೇಡಿ, ನಾನಿದ್ದೀನಲ್ಲ ನಿಮ್ಮ ಮಗಳು, ನೀವು ಟೆನ್ಷನ್ ಮಾಡ್ಕೋಬೇಡಿ ಅಂತ ಅಂದ್ಬಿಟ್ಟು ಪ್ರಾಜೆಕ್ಟ್ನ ಎಕ್ಸ್ಪ್ಲೇನ್ ಮಾಡ್ತೀನಿ ಕೂತ್ಕೊಳ್ಳಿ ಅಂತ ಇಲ್ಲಿ ಕ್ಲೈಂಟ್ನ ಕೂರಿಸಿ ಇಲ್ಲಿ ಒಂದು ಕಡೆಯಿಂದ ಎಕ್ಸ್ಪ್ಲೇನ್ ಮಾಡಬೇಕಾದ್ರೆ ತುಂಬ ಖುಷಿ ಆಗ್ತಾ ಇರುತ್ತೆ ದಶರಥನಿಗೆ, ತುಂಬ ಎಕ್ಸ್ಪ್ಲೇನ್ ಮಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಸಿದ್ದು ಬೇಜಾರು ಮಾಡಿಕೊಂಡು ಮನೆಗೆ ಬರ್ತಾ ಇರ್ತಾನೆ. ಆವಾಗ ಸುಮಿತ್ರಾ ಯಾವತ್ತೂ ಸಹ ನಮ್ಮ ಸಿದ್ದು ಈ ಥರ ಉದಾಸೀನ ಮಾಡಿಲ್ಲ, ಏನಾಯಿತು ಅಂತ ಅಂದ್ಕೊಳ್ಳೋ ಅಷ್ಟರಲ್ಲಿ ಅಲ್ಲಿ ಸಿದ್ದು ಬೇಜಾರು ಮಾಡಿಕೊಂಡು ಬರ್ತಾ ಇರಬೇಕಾದ್ರೆ ಯಾಕೆ ಸಿದ್ದು ಈ ಥರ ಮಾಡಿದೆ ಅಂತ ಅಂದಾಗ, ನಾನು ತುಂಬ ಹಗುರವಾಗಿ ತೊಗೊಬಿಟ್ಟೆ ಅದಕ್ಕೆ ಈ ಥರ ಆಯಿತು ಅಂದಾಗ, ಯಾರು ಏನಾರ ಹೇಳಿ ನಾನಂತೂ ನಂಬಲ್ಲ ಆಯಿತಾ, ನೀನು ಯಾವತ್ತೂ ಸಹ ಹಗುರವಾಗಿ ತೊಗೊಂಡಿಲ್ಲ, ಇದರಲ್ಲಿ ಏನೋ ಮಿಸ್ಟೇಕ್ ಆಗಿದೆ ಆಯಿತಾ ಅಂತ ಹೇಳ್ತಾ ಇರಬೇಕಾದ್ರೆ ಆ ಮಾತನ್ನ ಈ ಕಡೆ ಶಾರದಾ ಕೇಳಿಕೊಂಡು ಬೇಜಾರು ಮಾಡ್ಕೋತಾ ಇರ್ತಾಳೆ. ಹೋಗಲಿ ಬಿಡು ಆಯಿತಾ, ನನಗೆ ಎಲ್ಲ ನಿಮ್ಮ ಮಾವ ಹೇಳಿದರು ಟೆನ್ಷನ್ ಮಾಡ್ಕೋಬೇಡ ಅಂತ ಸಮಾಧಾನ ಮಾಡ್ತಾ ಇರ್ತಾಳೆ. ಆದರೆ ಇನ್ನೊಂದು ಕಡೆ ಜ್ಯೋತಿಕಾ ತಾನೇ ಗೆದ್ದಿದ್ದು ಅಂತ ಮೆರ್ಕೊಂಡು ಎಲ್ಲ ಪ್ರಾಜೆಕ್ಟ್ನು ಸಹ ಎಕ್ಸ್ಪ್ಲೇನ್ ಮಾಡಿ ಇಲ್ಲಿ ಕ್ಲೈಂಟ್ಗೆ ಒಪ್ಪಿಸ್ತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ ಫ್ರೆಂಡ್ಸ್. Thank you.